ತುಂಬಾ ಚೆನ್ನಾಗಿ ಖುಷಿ ಆಯ್ತು.
ಸೊ ನೇಚರ್ ಎಲ್ಲ ಚೆನ್ನಾಗಿದೆ.
ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ.
ಮನ್ಸಿಗೆ ಕಣ್ಣಿಗೆ ಮುದ ಕೊಡೋದು ಪ್ರಕೃತಿ ಸೌಂದರ್ಯ.
ಬೇಸಿಗೆಗಾಲದಲ್ಲಿ ಚಂದ, ಮಳೆಗಾಲದಾಗ ಇನ್ನೂ ಚಂದ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ.
ಭಾರತೀಯತೆಯಲ್ಲಿ ಎಷ್ಟೊಂದು ಪವಿತ್ರತೆ ಇದೆ ಗೊತ್ತಾ? ಸನಾತನ ಸಂಸ್ಕೃತಿಯನ್ನು ಹೇಳಲಿಕ್ಕೆ ಭಾರತದ ಭವ್ಯ ಪರಂಪರೆಯಲ್ಲಿ ರಾಮಾಯಣ, ಮಹಾಭಾರತದಂಥ ಕಾವ್ಯಗಳು ನಿಜಕ್ಕೂ ಕೂಡ ನಮಗೆಲ್ಲ ವಿಶೇಷವಾಗಿರುವಂತಹ ಭಾರತದ ಐತಿಹ್ಯವನ್ನು ಪರಿಚಯ ಮಾಡಿಸ್ತವೆ. ಅದರಲ್ಲೂ ವಿಶೇಷವಾಗಿ ಈ ರಾಮನ ಕುರುಹುಗಳಿವೆಯಲ್ಲ, ಅಷ್ಟಿಷ್ಟಲ್ಲ, ಕರ್ನಾಟಕದ ಯಾವ ಮೂಲೆಯಲ್ಲಿ ಹೋದರೂ ಕೂಡ ರಾಮ ಇದ್ದ ಅಥವಾ ರಾಮ ಸಂಚರಿಸಿದ, ರಾಮ ಹೀಗ್ ಮಾಡ್ದ ಅನ್ನೋದಕ್ಕೆ ಅನೇಕ ಕುರುಹುಗಳು ನಮ್ಗೆ ಸಿಗ್ತವೆ. ಅದೇ ನಿಟ್ಟಿನಲ್ಲಿ ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗ ರಸ್ತೆಗೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ನಾಮದ ಚಿಲುಮೆ ಎನ್ನುವಂಥದ್ದು ರಾಮನ ಕುರುಹಾಗಿದೆ. ಸೀತಾಮಾತೆಗೆ ತೃಷೆಯಾದಾಗ ರಾಮ ಒಂದು ಚಿಲುಮೆಯನ್ನು ಹೊರಪಡಿಸ್ತಾನೆ, ಅದರಿಂದ ಆ ಸೀತೆಗೆ ತೃಷೆಯಾಗುತ್ತೆ ಅನ್ನುವಂಥದ್ದು ಕುರುಹಿದೆ. ಹಾಗಾದ್ರೆ ಇವತ್ತು ಆ ನಾಮದ ಚಿಲುಮೆಯಲ್ಲಿ ನಾವಿದ್ದೇವೆ, ಬನ್ನಿ ನೋಡ್ಕೊಂಡು ಬರೋಣ ಇಲ್ಲೆಲ್ಲ ಏನೆಲ್ಲ ವಿಶೇಷತೆ ಇದೆ ಅಂತ.
ನಾವಾಡುವ ನುಡಿಯೇ ಕನ್ನಡ ನುಡಿ.
10 ಕಿಲೋಮೀಟ್ರು ಹಿರೇಗುಂಡ್ಗಲ್ ಅಂತ ಇಲ್ಲಿಗೆ ಬಂದಿದ್ದೀವಿ. ಮದುವೆ ಆಗಿ 3 ತಿಂಗಳು, ಅದಕ್ಕಾಗಿ ಕರ್ಕೊಂಬಂದೆ ಇಲ್ಲಿಗೆ ತೋರ್ಸೋಣ ಅಂತ. ನಾನು ತುಂಬ ಸರಿ ಬಂದಿದ್ದೀನಿ, ಚೆನ್ನಾಗೈತೆ ಪ್ಲೇಸು ನೋಡೋಕ್ಕೆ. ಬೇಸಿಗೆಗಾಲದಲ್ಲಿ ಚಂದ, ಮಳೆಗಾಲದಾಗ ಇನ್ನೂ ಚಂದ ನೋಡೋಕ್ಕೆ. ಅದಕ್ಕೆ ಫಸ್ಟ್ ಟೈಮು ನೋಡಿರಲಿಲ್ಲ ನಮ್ಮ ವೈಫು, ಅದಕ್ಕೆ ಜಿಂಕೆ ತೋರ್ಸೋಣ ಅಂತ ಕರ್ಕೊಂಬಂದು, ಆಮೇಲೆ ರಾಮ ಬಾಣ ಬಿಟ್ಟಿರೋದಿದೆ, ಅದನ್ನು ತೋರ್ಸೋಣ ಅಂತ ಕರ್ಕೊಂಬಂದಿದ್ದೀವಿ. ಪ್ರಾಣಿ ಇಲ್ಲಿ ಜಿಂಕೆ ಅವೆ, ಕರಡಿ ಅವೆ, ಚಿರತೆನೂ ಅವೆ, ಅವೆ ಇನ್ನೂ ಬೇರೆ ಬೇರೆ ಅವೆ.
ರಾಮನ ಕಾಲದಲ್ಲಿ ನಾಮ ಇಟ್ಕೊಳ್ಳೋಕ್ಕೆ ನೀರು ಏನು ಇರಲಿಲ್ಲ, ನೀರು ಬೇಕಾಗಿತ್ತು ಅವಶ್ಯಕತೆ ಇದ್ದಾಗ. ಅದಕ್ಕೆ ರಾಮ ಬಾಣ ಬಿಟ್ಟಾಗ ಒಂದು ಕಲ್ಲಿಗೆ ಅಲ್ಲಿಂದ ಚಿಲುಮೆ ಉದ್ಭವ ಆಗಿರೋದು. ಅದು ಇವಾಗಲೂ ಹರಿತಾ ಇದೆ, ಯಾವಾಗಲೂ ಹರಿತಾ ಇರುತ್ತೆ. ಕುಡಿಯೋಕ್ಕೂ ಟೇಸ್ಟ್ ತುಂಬ ಚೆನ್ನಾಗಿದೆ, ಫಿಲ್ಟರ್ ನೀರಿಗಿನ್ನ ಅದ್ಭುತವಾಗಿದೆ, ಆ ಥರ ಇದೆ.
ನಿಮ್ಗೇನ್ ಅನಿಸ್ತಾ ಇದೆ ಇದನ್ನೆಲ್ಲ ನೋಡಿ?
ಒಂದಿನ ಜಂಜಾಟಗಳಿಂದ ಬಂದ್ಬಿಟ್ಟು ಒಂದಿನ ಬಂದ್ಬಿಟ್ಟು ಹೋಗೋದು ತುಂಬ ಚೆನ್ನಾಗಿದೆ. ಬಂದ್ಬಿಟ್ಟು ಮಕ್ಕಳ ಜೊತೆ ಬಂದ್ಬಿಟ್ಟು ಒಂದಿನ ಒನ್ ಡೇ ಪಿಕ್ನಿಕ್ ಥರ ಹೋಗ್ಬೋದು. ಮಠದಿಂದ 9 ಕಿಲೋಮೀಟರ್ ಮ್ಯಾಕ್ಸಿಮಮ್ ಬಂದು ಹೋಗ್ಬೋದು.
ನಾವು ತುಮಕೂರು ಹತ್ರ ಇಲ್ಲೇ ಪಕ್ಕ ಹಿರೇಗುಂಡ್ಗಲ್ ಅಂತ ಫಸ್ಟ್ ಟೈಮ್ ಬಂದಿದೀವಿ ನಾವು. ಚೆನ್ನಾಗೈತೆ ಪ್ಲೇಸ್, ನೇಚರ್ ಎಲ್ಲ ಚೆನ್ನಾಗೈತೆ.
ರೀಸೆಂಟ್ ಆಗಿ ಮ್ಯಾರೇಜ್ ಆಗಿದೆ,
3 ತಿಂಗಳಾಯ್ತು ಅಷ್ಟೇ. ಚೆನ್ನಾಗೈತೆ, ನೇಚರ್ ಎಲ್ಲ ಚೆನ್ನಾಗೈತೆ ನೋಡೋದಿಕ್ಕೆ. ಒನ್ ಡೇಗೆ ಓಡಾಡ್ಕೊಂಡು ಹೋಗಕ್ ಚೆನ್ನಾಗೈತೆ.
ಇದು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಹೆಂಗ್ ಅನಿಸ್ತಿದೆ ನೋಡಿ?
ತುಂಬಾ ಚೆನ್ನಾಗೈತೆ. ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ, ಯಾಕೆ ಈ ಕಡೆ ಎಲ್ಲ ಗಿಡಗಳೆಲ್ಲ ಒಣಗೋಗ್ಬಿಟ್ಟತೆ, ಯಾಕೆ ಕರ್ಕೊಂಬಂದ್ರಿ ಅಂತಂದ್ವಿ. ಆಮೇಲೆ ಅಲ್ಲಿ ಹೋಗಿದ ತಕ್ಷಣ ಇಷ್ಟ ಆಯ್ತು, ಬಹಳ ಇಷ್ಟ ಆಯ್ತು. ಚಿಲುಮೆ ನೋಡಿದ್ರೆ ಅದು ನೀರು ಕುಡಿದ್ರುನು ತುಂಬಾ ಚೆನ್ನಾಗೈತೆ, ಸ್ವೀಟ್ ಆಗಿ.
ಪ್ರಾಣಿಗಳೆಲ್ಲ ನೋಡಿದ್ರಾ?
ಹಾ, ನೋಡಿದ್ವಿ. ಜಿಂಕೆಗಳಿದಾವ.
ಮತ್ತೆ ಯಾವ್ದಿದೆ?
ಜಿಂಕೆಗಳಷ್ಟೇ ಕಂಡಿದ್ದು. ತುಂಬಾ ಚೆನ್ನಾಗಿ ಖುಷಿ ಆಯ್ತು.
ಖುಷಿ ಆಯ್ತಾ?
Came from Chennai to visit this place. It's a nice place actually. I felt peace. It can be more developed. We're looking forward to it. The place was very nice and the energy was fully, vibing. The energy was matching.
Hi, my name is Kunal. I came from Chennai. This is a very divine place. Actually, many people should know about this, that Ramji have put in the arrow. Even I don't know this history. Many people should know about this place, that we have this many roots from it, the continue flowing water, and many people should come and visit this place. I'm seeing very few people are, many people are going in and out there around the world, and we should visit this place also. And fees is also very 20 rupees, not a huge money. So many people should come and visit here. It's a very nice place, and many people, I also felt inner peace in this place.
ಪ್ರಕೃತಿ ಅಂದ್ರೇನೆ ತುಂಬಾ ಮನಸ್ಸಿಗೆ ಖುಷಿ ಕೊಡುತ್ತೆ. ಫಂಕ್ಷನ್ಸ್ ಯಾವಾಗ್ಲೂ ಇರುತ್ತೆ, ಬಟ್ ಮನಸ್ಸಿಗೆ ಕಣ್ಣಿಗೆ ಮುದ ಕೊಡೋದು ಪ್ರಕೃತಿ ಸೌಂದರ್ಯ. ಸೊ ಅದನ್ನ ಸವಿದ್ರೆ ಏನೋ ಒಂಥರ ಖುಷಿ ಅನ್ಸುತ್ತೆ. ಆಸ್ ಎ ವರ್ಕಿಂಗ್ ವುಮೆನ್ ನಮ್ಗೆ ಈ ತರ ಪ್ರಕೃತಿಯನ್ನ ನೋಡಿ ಆನಂದಿಸಿ, ಹಸಿರು, ಈ ಕಾಡು ಪ್ರಾಣಿಗಳು ನಮ್ಗೆ ಯಾವಾಗ್ಲೂ ಸಿಗಲ್ಲ ನೋಡೋದಕ್ಕೆ. ಸೊ ಇವುಗಳನ್ನೆಲ್ಲ ನೋಡೋದಾಗ ನಾಳೆ ಮತ್ತೆ ಕೆಲಸ ಮಾಡಕ್ ನಮ್ಗೆ ಏನೋ ಒಂಥರ ಹೊಸ ಚೈತನ್ಯ ಇರುತ್ತೆ.
ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿಂದ ಬಂದಿದ್ದೇವೆ. ಮಧುಗಿರಿಯಿಂದ ಇದೊಂದು ದೇವರಾಯದುರ್ಗದ ತಪ್ಪಲಿನಲ್ಲಿರ್ತಕ್ಕಂಥ ನಾಮದ ಚಿಲುಮೆ. ಹಿಂದೆ ಶ್ರೀರಾಮರು ವನವಾಸಕ್ಕೆ ಬಂದಾಗ ನಾಮಕ್ಕೆ ನಾಮ ಇಟ್ಕೋಬೇಕಾದ್ರೆ ನೀರ್ ಸಿಕ್ಕಿಲ್ಲ ಅಂತೇಳಿ ಬಾಣ ಹೂಡಿ ಆ ನೀರು ಊರಿದೆ ಅಂತ, ನೀರ್ ಸಿಕ್ಕಿದೆ ಅಂತಕ್ಕಂಥದ್ದು ಪ್ರತೀತಿ. ಇಲ್ಲಿ ಇದೊಂದು ಔಷಧೀಯ ವನಗಳ ಕಾಡಾಗಿದೆ. ಇಲ್ಲಿ ಕಾಡ್ಗಿಚ್ಚು ತಪ್ಪಿಸಬೇಕಿದೆ. ಜೊತೆಗೆ ವನ್ಯ ರಾಶಿಗಳಿದಾವೆ, ಜಿಂಕೆ, ಚಿರತೆ, ಹುಲಿನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಏನು ಜನಗಳು ಇಲ್ಲಿ ಅವು ಏನಿದಾವೆ ಅವುಗಳನ್ನ ಅವದ್ರ ರೀತಿ ಬದುಕೋದಕ್ಕೆ ಬಿಡಬೇಕು, ಅವುಗಳಿಗೆ ತೊಂದರೆ ಮಾಡಬಾರ್ದು. ಜೊತೆಗೆ ಪ್ಲಾಸ್ಟಿಕ್ ನಿಷೇಧವನ್ನ ಮಾಡಬೇಕು. ಈ ಒಂದು ಏನ್ ಪ್ರಕೃತಿ ಸಂಪತ್ತಿದೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕಿದೆ. ಈ ಒಂದು ನೋಡಿ ತಮ್ಮ ಮಕ್ಕಳಿಗೂ ತಿಳಿಸಿ ಮುಂದಿನ ಪೀಳಿಗೆಗೂ ಇದನ್ನ ಉಳಿಸಿ ಜೊತೆಲಿ ಕರ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಬರೋದು ಇಲ್ಲೆಲ್ಲ ಬಂದೋಗಿದಾರಲ್ಲ, ಅದಕ್ಕೋಸ್ಕರ ನಾವು ಬಂದೋಗ್ತೀವಿ. ನಾವು ರಾಮ ಸೀತೆ ಥರ ಇರಬೇಕು ಅನ್ನೋ ಇದ್ರಲ್ಲಿ ಬಂದೋಗ್ತಾ ಇದೀವಿ ಅಷ್ಟೇ ಬಿಟ್ರೆ, ನಾವು ಹತ್ರದಲ್ಲೇ ವಿಲೇಜ್ ಇದೆ, ಇದನ್ನೆಲ್ಲ ಇಷ್ಟೇ ಕೇಳಿದೀವಲ್ಲ, ಅದಕ್ಕೋಸ್ಕರ ಬಂದೋಗೋಣ ಅಂತ ಬಂದೋಗ್ತಾ ಇದೀವಿ.
ನೀವು ಕೇಳಿದ ಪ್ರಕಾರ ಏನ್ ಇಷ್ಟ ಇದು?
ರಾಮ ಅವ್ರು ಬಂದ್ರು, ಸೀತೆ ಹುಡುಕೊಂಡು ಬರ್ಬೇಕಾದ್ರೆ ಇದೇ ರೋಡಲ್ಲಿ ಬರ್ತಾ ಅಲ್ಲೊಂದು ರಾಮ ಬಾಣ ಬಿಟ್ಟಿರೋದಿದೆಯಲ್ಲ, ನೀರು ಕುಡಿಯಕ್ಕೆ ದಾಹ ಆಗಿ ಅಲ್ಲಿ ಬಾಣ ಬಿಟ್ಟಿರೋದು ಅಂತ ಅಲ್ಲೇ ಕತೆ ಇದೆ. ಅಲ್ಲೂ ಕೂಡ ಒಂದು ಸ್ವಲ್ಪ ಇದು ಮಾಡಿದ್ದಾರೆ, ಅದರಲ್ಲೂ ಹಿಸ್ಟ್ರಿ ಇದೆಯಲ್ಲ.
ವೀಕ್ಷಕರೇ, ರಾಮನ ಕುರುಹುಗಳು, ರಾಮನ ಮಹಿಮೆ ಏನಾದ್ರು ಹೇಳ್ತಾರಲ್ಲ, ರಾಮನಾಮ ಹಾಡಿದರೆ ಏನೆಲ್ಲ ಸಿಗುವುದು ಅಂತ. ಆ ನಿಟ್ಟಿನಲ್ಲಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿರುವಂತಹ ಈ ನಾಮ ಚಿಲುಮೆ ಏನಿದೆ, ನಿಜಕ್ಕೂ ಕೂಡ ನಮ್ಮ ಇತಿಹಾಸದ ಐತಿಹ್ಯದ ಸಾಕ್ಷಿ ಆಗ್ತಾ ಇದೆ, ಕುರು ಹಾಕ್ತಾ ಇದೆ. ಇಲ್ಲಿ 300ಕ್ಕೂ ಹೆಚ್ಚು ಔಷಧಿಗಳಿರ್ಬಹುದು, ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು. ವಿಶೇಷವಾಗಿ ಆ ಬಂಡೆಯಲ್ಲಿ ರಾಮ ಬಾಣ ಬಿಟ್ಟು ಕೊರೆದಿರುವಂತಹ ಬಂಡೆಯಿಂದ ಏನ್ ಚಿಲುಮೆ ಆಗಿದೆಯಲ್ಲ, ನೀರಿನ ಚಿಲುಮೆ, ಇಷ್ಟು ಅದ್ಭುತ ಅಂತ ಹೇಳಿದ್ರೆ ಯಾವ ಒಂದು ಏನ್ ಪ್ಯೂರಿಫೈ ಇದ್ರೂ ಕೂಡ ಅದಕ್ಕೆ ಸಮನಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಗೊತ್ತಾಗ್ಬೇಕು ಅಂತ ಹೇಳಿದ್ರೆ, ಅದರ ಸವಿ ಮತ್ತು ರುಚಿ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಒಂದು ಸಾರಿ ನೀವು ಕೂಡ ಇಲ್ಲಿ ಬರಬೇಕು, ಆ ರಾಮ ಓಡಾಡದಂತಹ ಜಾಗವನ್ನು ನೋಡಬೇಕು, ಆ ನೀರನ್ನು ಸೇವಿಸಿದಾಗಲೇ ಅದರ ಮಹಿಮೆ ಗೊತ್ತಾಗತ್ತೆ. ಆನಂದ ವಿರಕ್ತ ಮಠ, riseof news.